ಎಲ್ಲ ನನ್ನ ಮಾಲೂ ತಾಲೂಕಿನ ಜನತೆಗೆ ನಮಸ್ಕಾರಗಳು ಏನು ಇವತ್ತು ಲೈವ್ ಮುಖಾಂತರ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯವನ್ನು ತಿಳಿಸೋದಕ್ಕೆ ಲೈವ್ ಮುಖಾಂತರ ಬಂದಿದ್ದೇನೆ ವಿಷಯ ಏನಂದರೆ ನೀವು ನನ್ನನ್ನು ರಾಜಕೀಯವಾಗಿ ಎಂಬತ್ತಾರನೇ ಇಸುವಿಂದ ಇಲ್ಲಿವರೆಗೂ ಕೂಡ ಬೆಳೆಸಿದಿರಿ ಅವಕಾಶ ಮಾಡಿಕೊಟ್ಟಿದ್ದೀರಿ ಅದೇ ರೀತಿ ಎರಡು ಸಾರಿ ಶಾಸಕನಾಗಿ ಮಾಡಿದಿರಿ ಎರಡನೇ ಅವಧಿಗೆ ಶಾಸಕನಾಗುವಂಥ ಸಂದರ್ಭದಲ್ಲಿ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆದರೂ ಕೂಡ ಎಮ್ ಎಲ್ ಎ ಆಗಿ ಮಾಡಿದಿರಿ ನನ್ನ ತಾಲೂಕಿನ ಜನತೆ ಇನ್ನೂರ ನಲ್ವತ್ತೆಂಟು ಓಟಲ್ಲಿ ಎಮ್ ಎಲ್ ಎ ಡಿಕ್ಲೇರ್ ಆದಮೇಲೆ ನನ್ನ ಮೇಲೆ ಸೋತಂಥ ಅಭ್ಯರ್ಥಿ ಅವರಿಗೆ ಕೌಂಟಿಂಗ್ ಮೇಲೆ ಅನುಮಾನ ಬಂದು ಕೋರ್ಟ್ಗೆ ಹೋಗಿದ್ರು ಕೋರ್ಟಲ್ಲಿ ರೀಕೌಂಟಿಂಗ್ ಆಗಬೇಕು ಅಂತ ಕೇಳಿದರು ನಾನು ರೀಕೌಂಟಿಂಗ್ ಆಗಬೇಕು ಅಂತೇಳಿ ಅವರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಸಭೆಗಳಲ್ಲೂ ಕೂಡ ನಾನು ಹೇಳಿದ್ದೀನಿ ನಾನು ಪಬ್ಲಿಕ್ ಸಭೆಗಳಲ್ಲೂ ಕೂಡ ಹೇಳಿದ್ದೀನಿ ರೀಕೌಂಟಿಂಗ್ ಅಂತ ಏನು ಹೋಗಿದ್ದಾರೆ ಆ ರೀಕೌಂಟಿಂಗ್ ಏನಾದರೂ ಕೋರ್ಟಲ್ಲಿ ಆದೇಶ ಆದರೆ ನಾನು ರೀಕೌಂಟಿಂಗ್ ಮೇಲೆ ರೀಕೌಂಟಿಂಗ್ ಮೇಲೆ ಚಾಲೆಂಜ್ ಮಾಡಲ್ಲ ಅಪೀಲ್ ಹೋಗಲ್ಲ ನಾನು ರೀಕೌಂಟಿಂಗ್ ಅಂತ ಆದರೆ ನನ್ನ ಸ್ವಾಗತ ಮಾಡ್ತೇನೆ ರೀಕೌಂಟಿಂಗ್ ಆಗಬೇಕು ಅಂತ ಕೂಡ ಹೇಳಿದ್ದೆ ಆದರೆ ಇವತ್ತಿನ ಕೋರ್ಟಿನ ಆದೇಶ ಚುನಾವಣೆಯ ಪ್ರಕ್ರಿಯೆಯನ್ನು ಶಾಸಕರನ್ನು ಅಸಿಂಧುಗೊಳಿಸಿ ಕೌಂಟಿಂಗ್ ಮಾಡಿ ಅಂತ ಆಗಿದೆ ರೀಕೌಂಟಿಂಗ್ ಮಾಡಿ ಅಂತ ಆಗಿದೆ ಅದರಿಂದ ತುಂಬ ಬೇಜಾರು ಕೂಡ ಆಗಿದೆ ಆದರೆ ನಾನು ಒಂದು ಮಾತು ನನ್ನ ತಾಲೂಕಿನ ಜನತೆಗೆ ನನ್ನ ಅಭಿಮಾನಿಗಳಿಗೆ ತಿಳಿಸೋದೇನೆಂದರೆ ಯಾರೂ ಗಾಬರಿ ಆಗಬೇಡ್ರಿ ಈ ಆದೇಶ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೇವೆ ಮೂವತ್ತು ದಿವಸ ಈ ಆದೇಶ ಸ್ಟ್ರೈಕ್ ಕೂಡ ಕೊಟ್ಟಿದ್ದಾರೆ ನಾನು ಅವಾಗಲೇ ನೋಡಿದೆ ಒಬ್ಬ ಮಾಜಿ ಶಾಸಕ ಮಂಜುನಾಥ್ ಕೂಡ ಖುಷಿ ಆಗ್ಬಿಟ್ಟು ಆವಾಗಲೇ ಏನು ಶಾಸಕರಿಲ್ಲ ಮಾಲು ತಾಲೂಕು ತಬ್ಲೆ ಆಗಿಬಿಟ್ಟಿದೆ ಶಾಸಕರು ಅಂತ ಅದನ್ನ ಹೇಳ್ತೇನೆ ಒಂದು ಮಾತು ಇಲ್ಲಿ ಶಾಸಕರು ಇಲ್ಲದೆ ತಬ್ಲೇ ಆಗಿಲ್ಲ ಕೋರ್ಟು ಕೂಡ ಈ ಆದೇಶಕ್ಕೆ ಮೂವತ್ತು ದಿನ ಸ್ಟೈ ಕೊಟ್ಟಿದ್ದಾರೆ ಮೂವತ್ತು ದಿನ ಒಳಗಡೆ ನಾನೇನಾದರೂ ಈ ಆದೇಶ ಸ್ಟೈ ಕೊಡದೇ ಇದ್ರೆ ತಾಲೂಕ್ ತಬ್ಬಲಿ ಆಗ್ತದೆ ಆದರೆ ತ ಕೋರ್ಟು ಇವತ್ತು ಮೂವತ್ತು ದಿನ ಆದೇಶ ಶಾಸಕರಾಗಿಯೂ ಮುಂದುವರಿಬಹುದು ಅಪೀಲ್ ಹೋಗೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದರಿಂದ ಯಾರೂ ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಗಾಬರಿ ಆಗುವಂಥವುದಲ್ಲ ಇದು ಯಾಕೆ ಹೆಂಗೆ ಆಯಿತು ಕೋರ್ಟ್ ಆದೇಶ ಆಶ್ಚರ್ಯಕರವಾಗಿದೆ ಆದರೆ ಸುಪ್ರೀಂ ಕೋರ್ಟಲ್ಲಿ ನಿಮ್ಗೆಲ್ಲರಿಗೂ ಕೂಡ ಜಯ ಸಿಗ್ತದೆ ಅದು ನನ್ನ ಜಯ ಅಲ್ಲ ನನ್ನ ತಾಲೂಕಿನ ಜನತೆ ನೀವೇನು ರಾಜಕೀಯವಾಗಿ ನನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದಿರಿ ನೀವು ಯಾರೂ ಕೂಡ ಬೇಜಾರು ಪಡದೆಲ್ಲ ಭಯ ಬೀಳುವಂಥದ್ದಲ್ಲ ಮೂವತ್ತು ದಿವಸ ಏನು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೂವತ್ತು ದಿವಸ ಒಳಗಡೆ ಸುಪ್ರೀಂ ಕೋರ್ಟ್ ಅಪೀಲ್ ಹೋಗೋಣ ಅಪೀಲ್ ಹೋದ್ರೆ ನ್ಯಾಯ ನಮ್ಮ ಪರ ಸಿಗ್ತದೆ ದಯವಿಟ್ಟು ನೀವು ಯಾರು ಕೂಡ ಗಾಬರಿ ಆಗಬೇಡ್ರಿ ಯಾವುದೇ ಸಂದರ್ಭದಲ್ಲಿ ಈ ವಿರೋಧ ಪಕ್ಷದ ಏನಾದರೂ ಮಾತಾಡಿದಾಗ ಇದಕ್ಕೆ ಇವತ್ತಿನ ಕೋರ್ಟ್ ಆದೇಶ ಹಿಂಗಾಗಿದೆ ಹಂಗೆ ಆಗಿದೆ ಅಂತ ಯಾರು ಗಾಬರಿ ಆಗಬೇಡ್ರಿ ಕೋರ್ಟ್ ಆದೇಶ ಆಗಿರೋದಿಷ್ಟೇ ಅದಕ್ಕೆ ಸ್ಟೇ ಆರ್ಡರ್ ಕೂಡ ಇದೆ ಈ ಸ್ಟೇ ಆರ್ಡ್ರ್ ಒಳಗಡೆ ನಾವು ಕೋರ್ಟ್ಗೆ ಚಾಲೆಂಜ್ ಮಾಡಿ ಅದಕ್ಕೆ ನಮಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಸಂದೇಶವನ್ನು ಭರವಸೆಯನ್ನು ನನ್ನ ತಾಲೂಕಿನ ಜನತೆಗೆ ನಾನು ಕೊಡ್ತೀನಿ ನಾನು ನೋಡಿದ್ರೆ ನಿಮ್ಗೆ ಹೆಂಗನಿಸ್ತದೆ ಧೈರ್ಯವಾಗಿದ್ದೀನಿ ನೀವೆಲ್ಲ ನನ್ನ ಅಭಿಮಾನಿ ಧೈರ್ಯವಾಗಿರ್ರಿ ಯಾರೋ ಗಾಬರಿ ಆಗಬೇಡ್ರಿ ಜೀವನದಲ್ಲಿ ನಾನು ಎಲ್ಲ ನೋಡಿಸ್ಬಿಟ್ಟಿದ್ದೀನಿ ನೀವು ರಾಜಕೀಯವಾಗಿ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದೀರಿ ನಿಮ್ಮ ಅವಕಾಶದ ಜೊತೆಗೆ ಇಂಥವೆಲ್ಲ ಫೇಸ್ ಮಾಡೋಕ್ಕೆ ಆರೋಗ್ಯನೂ ಕೊಟ್ಟಿದ್ದೇನೆ ದೇವರು ನಿಮ್ಮ ಧೈರ್ಯನೂ ಕೊ ನೀವು ಇರೋದ್ರಿಂದ ನಿಮ್ಮ ಧೈರ್ಯ ಕೂಡ ಇದೆ ಇಂಥ ಸುಮಾರು ಇಂಥ ನೂರಾರು ಬೇಕಾದಷ್ಟು ತೊಂದರೆಗಳು ಕೊಟ್ಟರು ಆದರೂ ಕೂಡ ದೇವರು ನೀವಿದ್ದಿರಿ ನನ್ನ ಜೊತೆಗೆ ಆದರೆ ಇವತ್ತು ಕೋರ್ಟು ಗೌರವ ನ್ಯಾಯಾಲಯ ಏನು ತೀರ್ಪು ಕೊಟ್ಟಿದ್ದಾರೆ